Yellelli Na Nodali Ninnade Chilipili, ಕಣ್ಣು ಮುಚ್ಚಿಯೂ ಬೆಳಕಿದೆ, ಹೆಜ್ಜೆಯಿಡದೆ ಹಾರಿದೆ, ನನ್ನ ಒಳಗೀಗ ನಾನಿಲ್ಲ ಏನಾದೆನಾ, ನೀನೇ ನಾನೇನ ನಿನ್ನೊಳಗೆ ನೀರಾದೆನಾ. ಎಲ್ಲೆಲ್ಲಿ ನಾ ನೋಡಲಿ ನಿನ್ನದೇ ಚಿಲಿಪಿಲಿ, ಎಲ್ಲೆಲ್ಲಿ ನಾ ನೋಡಲಿ. ಆ ಮೋಡದ ನೆರಳಲು ಕಾಣುವೆ ನಿರಳಾಗೋ ನಿನ್ನ ರೂಪವ, ಈ ಬನಿ ಹನಿಯ ಈ ಕಣ್ಣಲಿ ತೋರಿಹುದು ನಿನ್ನ ಬಿಂಬವ, ಹಿಮದಲೂ ನಿನ್ನ ಚಿತ್ರವ ನನ್ನ ಉಸಿರೇ ಬಿಡಿಸಿದೆ, ನನ್ನ ಒಳಗೀಗ ನಾನಿಲ್ಲ ಏನಾದೆನಾ. ಹಗಲುಗನಸಲ್ಲೇ ಕಣ್ಮುಚ್ಚಿ ನಡೆದಿರುವೆನಾ, ಎಲ್ಲೆಲ್ಲಿ ನಾ ನೋಡಲಿ ನಿನ್ನದೇ ಚಿಲಿಪಿಲಿ, ಎಲ್ಲೆಲ್ಲಿ ನಾ ನೋಡಲಿ. ಆ ಕಡಲಿನ ಅಲೆಗಳ ಮೇಲೆಯೂ ನಿನ್ನ ತುಂಟ ಕುಣಿದಾಟವೇ, ಆ ಚಿಗುರಿನ ಎಲೆಗಳ ಮೇಲೆಯೂ ನಿನ್ನ ಲಜ್ಜೆಯ ಊಟವೇ, ಬೀಸೋ ಗಾಳಿ ಎದೆಯಲು ನಿನ್ನ ಎದೆಯ ಬಡಿತವೇ, ನನ್ನ ಒಳಗೀಗ ನಾನಿಲ್ಲ ಏನಾದೆನಾ. ನಿನ್ನ ನೆನೆ ನೆನೆದು ನಿನ್ನಲ್ಲೇ ಕಳೆದೋದೆನಾ, ಎಲ್ಲೆಲ್ಲಿ ನಾ ನೋಡಲಿ ನಿನ್ನದೇ ಚಿಲಿಪಿಲಿ, ಕಣ್ಣು ಮುಚ್ಚಿಯೂ ಬೆಳಕಿದೆ, ಹೆಜ್ಜೆಯಿಡದೆ ಹಾರಿದೆ, ನನ್ನ ಒಳಗೀಗ ನಾನಿಲ್ಲ ಏನಾದೆನಾ. ನೀನೇ ನಾನೇನ ನಿನ್ನೊಳಗೆ ನೀರಾದೆನ. Yellelli Na Nodali Ninnade Chilipili Yellelli Na Nodali.
ಈ ಸಾಂಗ್ ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.